ನಮಸ್ಕಾರ ವೀಕ್ಷಕರೆ ನಮ್ಮ ಶಕ್ತಿ ಚಾನೆಲ್ ಚಾನೆಲ್ನ ಈಗಲೇ ಸಬ್ಸ್ಕ್ರೈಬ್ ಮಾಡಿ ಕೆಳಗಿನ ಬೆಲ್ ಬಟನ್ ಅನ್ನು ಒತ್ತಿ ಇದರಿಂದ ನಾವು ಅಪ್ಲೋಡ್ ಮಾಡುವ ವಿಡಿಯೋವನ್ನು ಎಲ್ಲರಿಗೂ ಮುಂಚೆ ನೀವು ನೋಡಬಹುದು ಇದನ್ನು ಲೈಕ್ ಮಾಡಿ ಶೇರ್ ಮಾಡಿ ಹಾಗೂ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮೂಲಕ ನಮಗೆ ತಿಳಿಸಿ ವೀಕ್ಷಕರೇ ಎಸ್ಎಲ್ಎನ್ ದಿವ್ಯ ಶಕ್ತಿ ವಾಹಿನಿಯಲ್ಲಿ ವಿಶೇಷವಾಗಿ ಒಂದು ದೇವಾಲಯವನ್ನು ನಾವು ನಿಮಗೆ ಪರಿಚಯ ಮಾಡಿಕೊಡುತ್ತಿದ್ದೇವೆ ಆ ದೇವಾಲಯ ಯಾವುದು ಎಂದರೆ ಶ್ರೀ ಓಂ ಶಕ್ತಿ ಅಮ್ಮನವರ ದೇವಾಲಯ ಅಥವಾ ಪ್ರತ್ಯಂಗಿರಾ ದೇವಿ ಮತ್ತು ಸಪ್ತ ಮಾತೃಕಿಯರು ಸಪ್ತ ಕನ್ಯೆಯರು ಹಾಗೂ ನಾಗದೇವತೆ ಇರುವಂತಹ ದೇವಾಲಯ ಎಂದು ಕರೆಯಲಾಗುತ್ತದೆ ಈ ದೇವಾಲಯವಿರುವುದು ಚಿಕ್ಕಬಳ್ಳಾಪುರ ಜಿಲ್ಲೆಯ ಶಿಡ್ಲಘಟ್ಟ ತಾಲೂಕಿನ ಕಸಾಬಾ ಹೋಬಳಿಯ ಕದಿರಿ ನಾಯಕನಹಳ್ಳಿ ಗ್ರಾಮದಲ್ಲಿದೆ ಈ ದೇವಾಲಯದಲ್ಲಿ ಸಾಕಷ್ಟು ವಿಶೇಷತೆಗಳಿವೆ ಅದರಲ್ಲಿ ಪ್ರಮುಖ ವಿಶೇಷವೆಂದರೆ ಓಂ ಶಕ್ತಿ ಅಮ್ಮನವರ ದೇವಾಲಯ ನಿರ್ಮಾಣಕ್ಕೂ ಮೊದಲು ಈ ಕ್ಷೇತ್ರದಲ್ಲಿ ಒಂದು ಬೃಹತ್ ಆಕಾರದ ರಕ್ತ ಚಂದನ ಮರ ಬೆಳೆದು ನಿಂತಿತ್ತು ಆ ಮರಕ್ಕೆ ಸುಮಾರು ನೂರು ವರ್ಷಗಳ ಇತಿಹಾಸವಿರುವ ಕ್ಷೇತ್ರ ಭಕ್ತಾದಿಗಳು ಮೊದಲಿಗೆ ದೇವಾಲಯಕ್ಕೆ ಆಗಮಿಸಿದಂತೆ ದೇವಾಲಯದ ಪಕ್ಕದಲ್ಲಿರುವ ಸಪ್ತ ಕನ್ಯೆಯರಿಗೆ ಹಾಗೂ ನಾಗದೇವತೆಗೆ ಪೂಜೆ ಸಲ್ಲಿಸಿ ನಂತರ ಓಂಶಕ್ತಿ ಅಮ್ಮನವರಿಗೆ ಪೂಜೆ ಸಲ್ಲಿಸುವುದು ಇಲ್ಲಿನ ಈ ದೇವಾಲಯದಲ್ಲಿ ವಿಶೇಷವೆಂದರೆ ಸಪ್ತ ಕನ್ಯೆಯರಿಗೆ ಪ್ರತಿ ಶುಕ್ರವಾರ ರಾಹುಕಾಲದಲ್ಲಿ ಒಂಬತ್ತು ದಿನ ಪಚ್ಚೆ ಪೂಜೆ ಮಾಡುವುದು ಅಥವಾ ಒಂಬತ್ತು ವಾರ ಕಡ್ಡಾಯವಾಗಿ ಪೂಜೆ ಮಾಡುವುದು ಅಂಥವರಿಗೆ ಮಾತ್ರ ಫಲ ಸಿಗುವುದು ನೂರಕ್ಕೆ ನೂರರಷ್ಟು ಸತ್ಯ ನಾಗದೇವತೆಗೆ ಈ ಕ್ಷೇತ್ರದಲ್ಲಿ ಪ್ರತಿ ಮಂಗಳವಾರ ಹಾಗೂ ಶುಕ್ರವಾರ ರಾಹುಕಾಲದಲ್ಲಿ ನಿಂಬೆ ಹಣ್ಣಿನ ದೀಪಗಳನ್ನು ಒಂಬತ್ತು ದಿನ ಹಾಗೂ ಒಂಬತ್ತು ವಾರ ಕಡ್ಡಾಯವಾಗಿ ಹಚ್ಚಿದರೆ ಸಾಕು ನಿಮ್ಮ ಕಷ್ಟಗಳು ಈಡೇರುತ್ತೆ ಎಂಬ ನಂಬಿಕೆ ಇದೆ ಓಂ ಶಕ್ತಿ ಅಮ್ಮನವರಿಗೆ ಪೂಜೆ ಸಲ್ಲಿಸಿ ಆ ತಾಯಿಯ ದರ್ಶನ ಮಾಡಿ ನಿಮ್ಮ ಮನಸ್ಸಲ್ಲಿರುವ ಯಾವುದೇ ಕೋರಿಕೆಗಳನ್ನು ಆ ತಾಯಿಯ ಬಳಿ ಬೇಡಿಕೊಂಡರೆ ಸಾಕು ನಿಮ್ಮ ಕಷ್ಟಗಳು ಹಾಗೂ ನಿಮ್ಮ ಕೋರಿಕೆಗಳು ದೂರವಾಗುವುದು ಖಚಿತ ಈ ಕ್ಷೇತ್ರದಲ್ಲಿ ಇಪ್ಪತ್ತೊಂದು ಜೀವ ರಾಶಿಗಳು ಇರುವುದು ಈ ಕ್ಷೇತ್ರದಲ್ಲಿ ವಿಶೇಷತೆ ಅದರಲ್ಲಿ ಓಂ ಶಕ್ತಿ ಅಮ್ಮನವರಿಗೆ ತುಂಬಾ ವಿಶೇಷ ಹಣವನ್ನು ಸಾಲದ ರೀತಿಯಲ್ಲಿ ಕೊಟ್ಟಿರುತ್ತೇವೆ ವಾಪಸ್ ಬಂದಿರುವುದಿಲ್ಲ ಹೊಸದಾಗಿ ಒಂದು ವ್ಯಾಪಾರ ಮಾಡಬೇಕು ಆ ವ್ಯಾಪಾರ ಉತ್ತಮ ರೀತಿಯಲ್ಲಿ ಆಗಬೇಕು ಎಂಬ ಆಶಯವನ್ನು ವ್ಯಕ್ತಪಡಿಸುತ್ತಾ ಅಥವಾ ಏನೋ ಒಂದು ಅರಿಕೆಯನ್ನು ದೇವಿಯ ಮುಂದೆ ಮನಸ್ಸಿನಲ್ಲಿ ಅಂದುಕೊಂಡು ಇಲ್ಲಿ ಒಂಬತ್ತು ದಿನ ಅಥವಾ ಒಂಬತ್ತು ವಾರಗಳ ಕಾಲ ಬಂದು ನಿಂಬೆ ದೀಪಗಳನ್ನು ಹಚ್ಚುವುದರಿಂದ ನಿಮ್ಮ ಹರಿಕೆ ಈಡೇರುತ್ತದೆ ಎಂಬ ನಂಬಿಕೆ ಇದೆ ಶ್ರೀ ಓಂ ಶಕ್ತಿ ಅಮ್ಮನವರ ಶಕ್ತಿ ದೇವಾಲಯದಲ್ಲಿದೆ ಸ್ನೇಹಿತರೆ ನಮ್ಮ ಹಿಂದೂ ಧರ್ಮದಲ್ಲಿ ಸನಾತನ ಕಾಲದಿಂದಲೂ ಋಷಿಮುನಿಗಳು ಹೋಮದ ಮುಖಾಂತರ ದೇವರುಗಳನ್ನು ಒಲಿಸಿಕೊಳ್ಳುತ್ತಿದ್ದರು ತಮ್ಮ ಕಷ್ಟಗಳನ್ನು ಗ್ರಹಗತಿಗಳು ಸರಿಯಿಲ್ಲದಿದ್ದಾಗ ಹೋಮಗಳನ್ನು ನಡೆಸಿ ದೇವರಿಗೆ ಅಗ್ನಿ ಮೂಲಕ ವಿಷಯಗಳನ್ನು ತಲುಪಿಸುತ್ತಿದ್ದರು ವೀಕ್ಷಕರೇ ಅಂತಹದ್ದೇ ಹೋಮದ ಶಕ್ತಿ ಶಿಡ್ಲಘಟ್ಟ ತಾಲೂಕಿನ ಕದರಿ ನಾಯಕನಹಳ್ಳಿ ಗ್ರಾಮದಲ್ಲಿ ನಡೆಯುತ್ತಲೇ ಇದೆ ಪ್ರತಿ ಅಮಾವಾಸ್ಯ ದಿನದಂದು ಪ್ರತ್ಯಂಗಿರ ಹೋಮ ಎಂದು ವಿಶೇಷವಾಗಿ ಈ ಪುಣ್ಯಕ್ಷೇತ್ರದಲ್ಲಿ ಮಾಡುತ್ತಿದ್ದಾರೆ ಈ ಹೋಮಕ್ಕೆ ಸಾವಿರಾರು ಸಂಖ್ಯೆಯಲ್ಲಿ ತಂಡೋಪ ತಂಡವಾಗಿ ಬಂದು ಈ ಹೋಮಕ್ಕೆ ವಿಶೇಷವಾಗಿ ಒಣಮೆಣಸಿನಕಾಯಿ ತುಪ್ಪವನ್ನು ಅಗ್ನಿಕುಂಡದಲ್ಲಿ ಹಾಕಿ ಹೋಮವನ್ನು ನಡೆಸಿದರೆ ಕಾರದ ಘಾಟು ಸ್ವಲ್ಪವೂ ಕೂಡ ಬರುವುದಿಲ್ಲ ಇದು ಓಂ ಶಕ್ತಿ ಅಮ್ಮನವರ ಶಕ್ತಿಯ ಪವಾಡ ವೀಕ್ಷಕರೇ ನೀವು ಒಂದು ಬಾರಿ ಈ ಪ್ರತ್ಯಂಗಿರ ಹೋಮದಲ್ಲಿ ಪಾಲ್ಗೊಂಡರೆ ಸಾಕು ತಮ್ಮ ಕಷ್ಟಗಳು ಎಂತದ್ದೇ ಇರಲಿ ದೂರವಾಗುವುದು ಅಂತೂ ಖಚಿತ ಈಗ ಪರಿಚಯ ಮಾಡುತ್ತಿರುವ ದೇವಾಲಯ ಶಕ್ತಿ ಅಮ್ಮನವರ ದೇವಾಲಯ ಈ ದೇವಾಲಯವಿರುವುದು ಚಿಕ್ಕಬಳ್ಳಾಪುರ ಜಿಲ್ಲೆಯ ಶಿಡ್ಲಘಟ್ಟ ತಾಲೂಕಿನ ಕಸಾಬಾ ಹೋಬಳಿಯ ಕದರಿ ನಾಯಕನಹಳ್ಳಿ ಗ್ರಾಮದಲ್ಲಿದೆ ಬೆಂಗಳೂರಿನಿಂದ ಸರಿಸುಮಾರು ಎಪ್ಪತ್ತು ಕಿಲೋಮೀಟರ್ ಹಾಗೂ ಚಿಕ್ಕಬಳ್ಳಾಪುರದಿಂದ ಇಪ್ಪತ್ತೈದು ಕಿಲೋಮೀಟರ್ ಮತ್ತು ಶಿಡ್ಲಘಟ್ಟದಿಂದ ಒಂಬತ್ತು ಕಿಲೋಮೀಟರ್ ಸಮೀಪದಲ್ಲಿದೆ ವೀಕ್ಷಕರೇ ಈ ಕ್ಷೇತ್ರದಲ್ಲಿ ಮತ್ತೊಂದು ವಿಶೇಷವಾದ ಸಂಗತಿ ಏನೆಂದರೆ ಪ್ರತಿ ಅಮಾವಾಸ್ಯ ಎಂದು ಪ್ರತ್ಯಂಗಿರ ಹೋಮವನ್ನು ಹಮ್ಮಿಕೊಳ್ಳಲಾಗುತ್ತದೆ ಈ ಪ್ರತ್ಯಂಗಿರ ಹೋಮದಲ್ಲಿ ತಾವು ಪಾಲ್ಗೊಂಡರೆ ಸಾಕು ತಮ್ಮ ಆರೋಗ್ಯ ಸಮಸ್ಯೆಗಳು ಕೂಡ ದೂರವಾಗುತ್ತವೆ ನರದೃಷ್ಟಿ ಶತ್ರು ಸಂಹಾರ ಮಾಟ ಮಂತ್ರ ಗಾಳಿ ಸೋಕುವಿಕೆ ವಿವಾಹ ವಿಳಂಬ ಸಂತಾನ ಫಲ ಸಾಲಬಾಧೆ ಕೋರ್ಟ್ ಕೇಸ್ ಜಮೀನಿನ ವಿಚಾರ ಯಾವುದೇ ಮನುಷ್ಯನಿಗೆ ಎಂಥದ್ದೇ ನೂರೆಂಟು ಸಮಸ್ಯೆಗಳಾಗಲಿ ಈ ಪ್ರತ್ಯಂಗಿರ ಹೋಮದಲ್ಲಿ ಪಾಲ್ಗೊಂಡರೆ ಸಾಕು ಎಲ್ಲವೂ ಮುಕ್ತಿ ಕೊಡುವ ಶಕ್ತಿಯನ್ನು ಹೊಂದಿದ್ದಾಳೆ ಓಂ ಅಮ್ಮ ನೋಡಿದ್ರಲ್ಲ ವೀಕ್ಷಕರೇ ಶ್ರೀ ಓಂ ಶಕ್ತಿ ಅಮ್ಮನವರ ಪವಾಡಗಳನ್ನು ನೋಡಿ ನೀವು ಕೂಡ ಧನ್ಯರಾಗಿದ್ದೀರಿ ಎಂದು ನಾವು ಭಾವಿಸುತ್ತೇವೆ ಹಾಗಿದ್ರೆ ಶ್ರೀ ಓಂ ಶಕ್ತಿ ಅಮ್ಮನವರ ಆಶೀರ್ವಾದ ಅನುಗ್ರಹ ಸದಾ ನಿಮ್ಮ ಮೇಲೆ ಇರಲಿ ಎಂದು ಎಸ್ಎಲ್ಎನ್ ದಿವ್ಯಶಕ್ತಿ ವಾಹಿನಿಯಿಂದ ಪ್ರಾರ್ಥಿಸಿಕೊಳ್ಳುತ್ತೇವೆ ಧನ್ಯವಾದಗಳು

paaanang Roentemaya rin paaan om man banda.

ಎಲ್ಲರಿಗೂ ನಮಸ್ಕಾರ ಈ ಒಂದು ಕದಿನಹಳ್ಳಿ ಗ್ರಾಮದಲ್ಲಿ ನೆಲೆಸಿರ್ತಕ್ಕಂಥ ಕದಿ ಗ್ರಾಮದಲ್ಲಿ ನೆಲೆಸಿರ್ತಕ್ಕಂಥ ಓಂ ಶಕ್ತಿ ದೇವಾಲಯದಲ್ಲಿ ಸಪರಿವಾರ ಸಮೇತವಾಗಿ ಆ ಓಂಶಕ್ತಿ ದೇವಾಲಯದಲ್ಲಿ ನಾವೇನು ಅಂತ ಹೇಳಿದ್ರೆ ಇಲ್ಲಿನ ಒಂದು ಸಪರಿವಾರ ಅಂತ ಹೇಳಿದ್ರೆ ಪ್ರತ್ಯಂಗಿರಾದೇವಿಯಾಗಿರ್ಬೋದು ಬ್ರಾಹ್ಮ್ಯಾಧ ಸಪ್ತಮಾತೃಕೆಯರು ಮತ್ತು ನಾಗ ನವನಾಗೇಂದ್ರ ಸ್ವಾಮಿಗಳು ಮತ್ತು ದುರ್ಗೆ ಎಲ್ಲ ದೇವತೆಗಳು ಕೂಡ ಇಲ್ಲಿರ್ತಕ್ಕಂಥದ್ದು ವಿಶೇಷವಾಗಿರ್ತಕ್ಕಂಥದ್ದು ಅದರಲ್ಲೂ ಸಹ ಈ ಒಂದು ಅಮಾವಾಸ್ಯ ದಿವಸ ಅದೊಂದು ಪ್ರದೋಷ ಕಾಲದಲ್ಲಿ ಈ ಪ್ರತ್ಯಂಗಿರಾ ಹೋಮವನ್ನು ಇಲ್ಲಿ ನಡೆಸ್ತಕ್ಕಂಥದ್ದು ಇನ್ನೂ ಅತ್ಯಂತ ವಿಶೇಷವಾಗಿರುತ್ತೆ ವಿಶೇಷವೇನಂತ ಹೇಳಿದ್ರೆ ಇಲ್ಲಿಗೆ ಬಂದಿರತಕ್ಕಂಥ ಎಲ್ಲ ಭಕ್ತಾದಿಗಳಿಗೂ ಕೂಡ ಅವರ ಮನಸ್ಸಂಕಲ್ಪಗಳು ಏನೇನಿರುತ್ತೆ ಶೀಘ್ರವಾಗಿ ಫಲಪ್ರದವಾಗಿರ್ತಕ್ಕಂಥದ್ದು ಅದು ಒಂದು ಸಂತೋಷದ ವಿಷಯ ಆಗಿದೆ ಮೊದಲನೇದಾಗಿ ಪ್ರತ್ಯಂಗಿರ ಅಂತ ಹೇಳಿದ್ರೆ ನಾವು ಅದನ್ನು ಆ ದೇವಿಯನ್ನು ಯಾಕೆ ಆರಾಧನೆ ಮಾಡಬೇಕು ಮತ್ತು ಅಮಾವಾಸ್ಯ ದಿವಸ ಯಾಕೆ ಆ ಆರಾಧನೆಯನ್ನು ನಾವು ಮಾಡ್ತೀರಿ ಅದನ್ನು ನಾವು ತಿಳಿದುಕೊಂಡ್ರೆ ತುಂಬ ಉತ್ತಮವಾಗಿರುತ್ತೆ ದೇವಿ ಒಂದು ಆ ಶಿವನಿಗಿಂತ ಅತ್ಯಂತ ಕ್ರೂರ ಅಂದರೆ ಕ್ರೋಧವಾಗಿರ್ತಕ್ಕಂಥ ಒಬ್ಬ ದೇವಿಯಾಗಿರ್ತಾಳೆ ಅಂದರೆ ಆಗಿರ್ತಾಳೆ ಆ ಗಣದೇವಿಯ ಒಂದು ಸರ್ವ ಎಲ್ಲ ಶಕ್ತಿಗಳನ್ನು ಏನು ಅಂತ ಹೇಳಿದ್ರೆ ಸಿಂಹ ವದನಿಯಾಗಿರ್ತಾಳೆ ಅಂತ ಹೇಳಿದ್ರೆ ಸಿಂಹದ ಮಖವನ್ನು ಹೊಂದಿರ್ತಾಳೆ ಮತ್ತು ನೋಡಲಿಕ್ಕೆ ಉಗ್ರವಾಗಿರ್ತಾಳೆ ಮತ್ತು ಯಾವ ರೀತಿಯಾಗಿರುತ್ತೆ ಆಕೆ ಕೋಪ ಅಂತ ಹೇಳಿದ್ರೆ ಉರಿತಾ ಇರ್ತಕ್ಕಂಥ ಅಗ್ನಿಯ ಜ್ವಾಲೆ ಯಾವ ರೀತಿಯಾಗಿರುತ್ತೆ ಆ ರೀತಿಯಾಗಿರ್ತಕ್ಕಂಥ ಒಂದು ಸ್ವರೂಪದಿಂದ ಹೊಂದಿರ್ತಾಳೆ ಈಕೆಯನ್ನು ಆ ಯುದ್ಧದ ಸಮಯದಲ್ಲಿ ಆ ದೇವಿಯ ಒಂದು ರೂಪವನ್ನು ಈ ಪ್ರತ್ಯಂಗಿರ ರೂಪವನ್ನು ತಾಳ್ತಾಳೆ ಆ ಮಹಾದೇವಿಯ ಈ ಒಂದು ಕ್ರೋಧವಾದ ರೂಪವನ್ನು ಬಿಡಿಸೋದಕ್ಕೆ ಆ ಶಿವನು ಶರಭೇಶ್ವರನ ರೂಪದಲ್ಲಿ ಬರ್ತಾನೆ ಅಂದರೆ ಶರಭೇಶ್ವರನು ಅಂದರೆ ಅದು ಕೂಡ ಅತ್ಯಂತ ಒಂದು ಕ್ರೋಧವಾದ ರೂಪವಾಗಿರುತ್ತೆ ಈ ರೀತಿಯಾಗಿ ಅವತಾರವನ್ನು ತಾಳಿದ ಈಕೆ ಈ ಭೂಲೋಕದಲ್ಲಿ ಜನರ ಸಮಸ್ಯೆಯನ್ನು ಎರಡು ವಿಧವಾಗಿ ಅಂದರೆ ಎರಡು ವಿಧವಾಗಿ ನಾವು ಯಾವ ರೀತಿಯಾಗಿ ಪೂಜೆಯನ್ನು ಮಾಡ್ತೀರಿ ವಾಮಾಚಾರದಲ್ಲಾಗಿರ್ಬೋದು ಅಥವಾ ದಕ್ಷಿಣಾಚಾರದಲ್ಲಾಗಿರ್ಬೋದು ಎರಡೂ ಎರಡೂ ರೀತಿಯಲ್ಲೂ ಕೂಡ ಒಳ್ಳೆಯ ಫಲಿತಗಳನ್ನು ಕೊಡ್ತಾ ಬಂದಿದ್ದಾರೆ ಈ ಒಂದು ಫಲಿತಗಳಲ್ಲಿ ಇಲ್ಲಿ ನಾವು ಎರಡು ಸುಮಾರು ಎರಡು ವರ್ಷಗಳ ಕಾಲದಿಂದ ಇಲ್ಲಿಯವರೆಗೂ ಕೂಡ ಒಂದು ದಕ್ಷಿಣಾಚಾರದ ಒಂದು ಪದ್ಧತಿಯಲ್ಲಿ ಈ ದೇವಿಯ ಹೋಮ ಹವನವನ್ನು ನಾವು ಮಾಡ್ತಾ ಬಂದಿದ್ದೀರಿ ಈ ಒಂದು ಹವನದಿಂದ ಎಷ್ಟೋ ಜನಕ್ಕೆ ಇಲ್ಲಿಗೆ ಬಂದಿರತಕ್ಕಂಥ ಭಕ್ತಾದಿಗಳು ಯಾಕೆಂತ ಹೇಳಿದ್ರೆ ಪ್ರಾರಂಭದಲ್ಲಿ ಈ ಒಂದು ಪ್ರತಿಂಗಿರಾ ಹೋಮವನ್ನು ಮಾಡಬೇಕಾದ್ರೆ ಜನರು ಅಥವಾ ಭಕ್ತಾದಿಗಳು ಕೂಡ ಹೆಚ್ಚಾಗಿ ಇರ್ತಾ ಇರಲಿಲ್ಲ ದಿನೇ ದಿನೇ ಕಳೀತಾ ಇದ್ದಂಗೆ ಆ ದೇವಿಯ ಒಂದು ಅನುಗ್ರಹದಿಂದ ಮತ್ತು ಆಕೆಯ ಒಂದು ಶಕ್ತಿಯಿಂದ ಇಲ್ಲಿ ಬಂದಿರತಕ್ಕಂಥ ಎಲ್ಲ ಜನರಿಗೂ ಕೂಡ ತಮ್ಮ ತಮ್ಮ ಆಕಾಂಕ್ಷೆಗಳು ಇಷ್ಟೆಗಳು ಏನೇರುತ್ತೆ ಆ ಎಲ್ಲ ಇಷ್ಟಾರ್ಥಗಳು ಕೂಡ ಶೀಘ್ರವಾಗಿ ನೆರವೇರ್ತಾ ಬಂದಿದೆ ಅದಕ್ಕೋಸ್ಕರ ಇಲ್ಲಿ ಪ್ರತಿ ಅಮಾವಾಸ್ಯೂ ಕೂಡ ಅದು ಈ ಪ್ರದೋಷ ಕಾಲದಲ್ಲಿ ಅಮಾವಾಸ್ಯೆಯಲ್ಲಿ ಚಂದ್ರನು ಸಂಪೂರ್ಣವಾಗಿ ಕ್ಷೀಣವಾಗಿರ್ತಾನೆ ಈ ಒಂದು ಕ್ಷೀಣವಾಗಿರ್ತಾ ಇರ್ತಕ್ಕಂಥ ಸಂದರ್ಭದಲ್ಲಿ ಆ ಪ್ರೆತ್ತಿಂಗ್ರಾದೇವಿಗೆ ಸಂಪೂರ್ಣ ಶಕ್ತಿ ಹೆಚ್ಚಾಗಿರುತ್ತೆ ಆ ಪ್ರಬಲವಾಗಿರ್ತಕ್ಕಂಥ ಶಕ್ತಿಯಿಂದ ಎಲ್ಲ ನಾವು ಏನನ್ನು ಕೇಳಿಕೊಂಡ್ರೂ ಕೂಡ ಕೊಡ್ತಕ್ಕಂಥ ಒಂದು ಸಾಮರ್ಥ್ಯ ಆ ದೇವಿಯಲ್ಲಿರುತ್ತೆ ಅದಕ್ಕೋಸ್ಕರ ಇವತ್ತಿನ ದಿವಸ ಅಮಾವಾಸ್ಯ ಪ್ರದೋಷ ಕಾಲದಲ್ಲಿ ಇಲ್ಲಿ ನಾವು ಪ್ರೆತಿಂಗಿರಾ ಹೋಮವನ್ನು ಮಾಡ್ತಕ್ಕಂಥದ್ದು ಒಂದು ರೂಢಿಯಲ್ಲಿ ಬಂದಿದೆ ಇದೇ ರೀತಿಯಾಗಿ ಆ ದೇವಿಯಿಂದ ಸಂಪೂರ್ಣ ಎಲ್ಲ ಶಕ್ತಿಗಳನ್ನು ನಮಗೆ ಒಂದೊಂದಾಗಿ ಕೂಡ ಆಕೆ ಪ್ರತಿ ತಿಂಗಳು ಕೂಡ ನಾವು ಮಾಡ್ತಾ ಮಾಡ್ತಾ ಮುಂದೆ ಬರ್ತಿದ್ದಂಗೆ ನಮಗೆ ಆಕೆಯಿಂದ ಒಂದೊಂದಾಗಿ ಅನುಗ್ರಹವನ್ನು ಕೂಡ ಕೊಡ್ತಾ ಬಂದಿರೋದ್ರಿಂದ ಎಲ್ಲ ಭಕ್ತಾದಿಗಳು ಕೂಡ ಇಲ್ಲಿ ಒಂದು ಈ ಒಂದು ಪ್ರೆತ್ತಿಂಗಿರಾದೇವಿಯ ಒಂದು ಹೋಮವನ್ನು ನೋಡ್ತಾ ಪ್ರೆತ್ತಿಂಗಿರಾದೇವಿಯ ಒಂದು ಸಂಪೂರ್ಣ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳಬೇಕಾಗಿ ಎಲ್ಲರಿಗೂ ಕೂಡ ಸವನೆ ಪ್ರಾರ್ಥನೆ ಅದರ ಜೊತೆಗೆ ಇನ್ನೂ ಕೆಲವು ಭಕ್ತಾದಿಗಳಿಗೆ ಅವರವರಿಗೆ ಏನು ಮನಸ್ಸು ಅಂದರೆ ಮನಸ್ಸಿನಲ್ಲಿ ಇಚ್ಛೆ ಆಕಾಂಕ್ಷೆಗಳು ಏನಿರುತ್ತೆ ಮತ್ತೆ ಈ ದೇವಿಯಿಂದ ಯಾವ ಯಾವ ರೀತಿ ಫಲಗಳನ್ನು ಪಡೆದಿದ್ದಾರೆ ಅವರು ಕೂಡ ಇಲ್ಲಿ ಪ್ರತಿ ಪ್ರತಿ ಅಮಾವಾಸ್ಯ ಎಂದು ಕೂಡ ಇಲ್ಲಿಗೆ ಬರ್ತಾರೆ ಆ ದೇವಿಯ ಸಂಪೂರ್ಣ ಕೃಪೆಗೆ ಪಾತ್ರರಾಗ್ತಾರೆ ಅಂತ ಹೇಳ್ತಾ ಇಲ್ಲಿಗೆ ಆ ಸತ್ಯ ಆ ದೇವಿಯನ್ನ ಎಲ್ಲರೂ ಕೂಡ ಎಲ್ಲರೂ ಕೂಡ ಸ್ಮರಿಸುತ್ತಾ ಪ್ರತ್ಯಂಗಿರ ಈ ನಮಃ ಅಂತ ಹೇಳಿ ಮನಸ್ಸಲ್ಲಿ ಪ್ರಾರ್ಥನೆಯನ್ನು ಮಾಡಿಕೊಳ್ಳಿ ಕದಮ ಓಮ ಶಕ್ತಿ ದೇವಸ್ಥಾನದಲ್ಲಿ ಪ್ರತಿ ಅಮಾವಾಸ್ಯೆಗಳನ್ನು ಹೋಮ ಇರುತ್ತೆ ದುರ್ಗಾ ಹೋಮ ಇರುತ್ತೆ ಮತ್ತೆ ಪ್ರತ್ಯಂಗಿರ ಹೋಮ ಇರುತ್ತೆ ಅಕ್ಕಪಕ್ಕ ಇರೋ ಗ್ರಾಮಸ್ಥರೆಲ್ಲ ಬಂದು ಈ ಒಂದು ಹೋಮಕ್ಕೆ ಪಾಲ್ಗೊಂಡ್ರೆ ಸಾಕು ಅವ್ರ ಕಷ್ಟ ಎಲ್ಲ ಬಗೆಯಿರುತ್ತೆ ಮತ್ತು ಅವ್ರಿಗೇನಾದರೂ ಆರೋಗ್ಯ ಸಮಸ್ಯೆ ಇದ್ರೂ ಆರೋಗ್ಯ ಸಮಸ್ಯೆ ಬಗೆ ಇರುತ್ತದೆ ಆರೋಗ್ಯ ಇರ್ಬೋದು ಮತ್ತು ಮಕ್ಕಳಾಗಿಲ್ಲ ಮಕ್ಕಳಾಗಿಲ್ಲ ಅನ್ನೋರೆಲ್ಲ ಮಕ್ಕಳಾಗುತ್ತೆ ವೈಯಕ್ತಿಕ ವಿಚಾರ ಏನೇ ಇರ್ಬೋದು ನೂರ ಎಂಟು ಸಮಸ್ಯೆಗೆ ಆ ಒಂದು ಸಮಸ್ಯೆ ಏನಿದೆಯೋ ಅಮ್ಮನ ಹತ್ರ ಬಂದು ಬೇಡ್ಕೊಂಡ್ರೆ ಸಾಕು ಆ ತಾಯಿ ಅವರ ಕಷ್ಟ ಎಲ್ಲ ಬಗೆಹರಿಸ್ತಾಳೆ ಅಂತ ಓಂ ಶಕ್ತಿ ಓಂ ಶಕ್ತಿ ಪರಾಶಕ್ತಿ